ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮುದ್ದು ಮಗ, ನಿಮ್ಮ ಮನೆ ಮಗ ಅಮೋಗಿykl YouTube channel. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದು ಬಂದುಬಿಟ್ಟು JCB ಅಂತ ಅಗದಿ ಉತ್ತಮ ಇರೋ ಗಾಡಿ. ಇದ್ರ ಮಾಡಲ್ ಬಂದುಬಿಟ್ಟು 2020ರ ಮಾಡಲ್. ಕೇವಲ ಈಗ ಈ ಗಾಡಿ ತೊಗೊಂಡು 3 ವರ್ಷ ಆಗಿದೆ, ಬಟ್ ಇನ್ನೂ ರನ್ನಿಂಗೇನೇ ಆಗಿಲ್ಲ ಗಾಡಿ ಫ್ರೆಂಡ್ಸ್. ಇದು ತಾವು ನೋಡ್ತಿರ್ಬೋದು, ಇದು ಶ್ರೀ ಮಾರುತೇಶ್ವರ ಅಂತ ಹೆಸರು ಕೂಡ ನಾವು ಇಟ್ಟಿದ್ದೀವಿ. ಇದು ಎಕ್ಸೋಮ್ಯಾಕ್ಸ್ ಅಂತ ಒಂದು ಕಂಪ್ನಿಯ ಪವರ್ ಬೈ JCB ಅಂತ ಹೇಳ್ಬೋದು. ನಿಮಗೆ ಬೇಕಾದರೆ ನಾವು ಅಗದಿ ಕಡಿಮೆ ವೆಚ್ಚದಲ್ಲಿ ಇದನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇದ್ರ ಪ್ರೈಸ್ ಬಂದ್ಬಿಟ್ಟು ಕೇವಲ 5 ಲಕ್ಷ ರೂಪಾಯಿ ಮಾತ್ರ ನಾವು ಹೇಳ್ತಾ ಇದ್ದೀವಿ, ಇನ್ನೂ ಕಡಿಮೆ ಆಗ್ಬೋದು. ಇಲ್ಲಿ ನೀವೊಂದು ತೆಗೆದ ಏನು ಮಾಡ್ಬೇಕಂದ್ರೆ ಫ್ರೆಂಡ್ಸ್, ಕೆಳಗಿರೋ ನಂಬರ್ಗೆ ಜಸ್ಟ್ ನೀವೊಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ನಮ್ಮ ಸ್ಥಳ ಮತ್ತು ನಮ್ಮ ಅಡ್ರೆಸ್ ಕೊಡ್ತೀವಿ, ಅಲ್ಲಿ ನೇರವಾಗಿ ಬಂದು ಮಾತನಾಡಿ. ಅದೇ ರೀತಿ ನಿಮಗೆ ಬೇಡವಾದರೆ ನಿಮ್ಮ ಫ್ರೆಂಡ್ಸ್ ಕೂಡ ಇದನ್ನು ಶೇರ್ ಮಾಡಿ, ಅವ್ರಿಗೆ ತಿಳಿಸಿ ಮಾಹಿತಿ, ನಿಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಸಿ. ಫ್ರೆಂಡ್ಸ್, ಇದು ಇನ್ನೂ ರನ್ನಿಂಗು 2000 ಮಾತ್ರ ರನ್ನಿಂಗ್ ಆಗಿದೆ. ಎವರೇಜ್ ಕೂಡ ಪೂರಾ ಕಂಡೀಷನ್ ಕೊಡ್ತೀವಿ ನಾವು. ಇದು ತಿಳಿಸಿ ಫ್ರೆಂಡ್ಸ್ ಎಲ್ಲರಿಗೂ.